Welcome back to Diya Ram channel. ಇವತ್ತಿನ ರೆಸಿಪಿ ಏನಂದರೆ ಕಾಯಿ ಟೊಮೊಟೊ ಚಟ್ನಿ ಹೇಗೆ ಮಾಡೋದು ನೋಡೋಣ. ಅದಕ್ಕಿಂತ ಮುಂಚೆ ಡ್ಯಾ ಸ್ವಲ್ಪ ಮನೆ ಮುಂದೆಗಡೆ ಜಾಗ ಇತ್ತು ಅಂದ್ಬಿಟ್ಟು ಡ್ಯಾಡಿ ಸ್ವಲ್ಪ ಗಿಡಗಳನ್ನ ಹಾಕಿದರು. ಪರಂಗಿ ಗಿಡ, ಮೆಣಸಿನ್ಕಾಯಿ ಗಿಡ, ಸೌತೆಕಾಯಿ ಗಿಡ, ಪಾಲಕ್ ಸೊಪ್ಪು, ಟೊಮೊಟೊ ಗಿಡ, ದುಂಡು ಮಲ್ಲಿಗೆ, ಕುಂಬಳ ಸೊಪ್ಪಿನ ಗಿಡ, ದಾಸವಾಳದ ಗಿಡ, ರೋಸ್ ಗಿಡ ಎಲ್ಲ ಹಾಕಿದರು. ಸೊ ಟೊಮೊಟೊ ನಮ್ಮದ್ರಲ್ಲೇ ಇದೆ ಅಲ್ವಾ ಅಂತ ಹೇಳಿಬಿಟ್ಟು ಕಾಯಿ ಟೊಮೊಟೊ ಚಟ್ನಿ ಮಾಡೋಣ ಅಂತ ಟೊಮೊಟೊ ಕಿತ್ಕೊಂಬರೋಣ ಅಂತ ಹೋದ್ವಿ. ಒಂದು ಆಲ್ರೆಡಿ ಒಂದು ಟೂ ಟೈಮ್ಸ್ ಬಿಟ್ಟಿದೆ, ಇದು ಸೆಕೆಂಡ್ನೇ ಟೈಮ್ ಕಿತ್ಕೊತಾ ಇರೋದು. ತುಂಬ ದಪ್ಪನೇ ಬಿಡುತ್ತೆ. ಒಂದು ಟೆನ್ ಟು ಜಾಸ್ತಿ ಬೇಕಲ್ಲ ಟೊಮೊಟೊ ಅಂತ ಹೇಳಿಬಿಟ್ಟು ಒಂದು ಟೆನ್ ಏನೋ ಕಿತ್ಕೊಂಡ್ವಿ ಟೊಮೊಟೊ ಚಟ್ನಿಗೆ. ತುಂಬ ಇತ್ತು, ಬಟ್ ಆದರೆ ನಾನು ಮಾತ್ರ ಟೆನ್ ಒಂದೇ ಒಂದು ಟೆನ್ ಕಿತ್ಕೊಂಡೆ. ಚಿಕ್ಕ ಚಿಕ್ಕ ಪೀಸೆಲ್ಲ ಇತ್ತು, ಅದನ್ನೇನು ಕಿತ್ಕೊಳ್ಳಿಲ್ಲ. ನೆಕ್ಸ್ಟ್ ಅದನ್ನು ಕಿತ್ಕೊಂಡು ಚೆನ್ನಾಗಿ ತೊಳ್ಕೊಬೇಕು ಟೊಮೊಟೊನ, ಯಾಕಂದರೆ ತುಂಬ ಧೂಳು ಇರುತ್ತೆ, ರೋಡ್ ಸೈಡೆಲ್ಲ ಓಡಾಡಿರ್ತಾರಲ್ವ. ಸೊ ಚೆನ್ನಾಗಿ ಒಂದು ಎರಡು ಮೂರು ಸಲ ತಿ ತೊಳ್ಕೊಬೇಕು. ಇವಾಗ ಟೊಮೊಟೊ ಚಟ್ನಿ ಹೇಗೆ ಮಾಡೋದು, ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂತ ಹೇಳ್ತೀನಿ ಬನ್ನಿ. ಫಸ್ಟು ಕಾಯಿ ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಉಪ್ಪು ಇಷ್ಟು ಬೇಕು. ತೆಂಗಿನಕಾಯಿ ನೀವು ತುರಿದಾದ್ರೂ ಇಟ್ಕೊಬೋದು. ನಾವು ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ವಿ, ಅದನ್ನೇ ಮಿಕ್ಸಿಗಾಗಿ ಇದು ಮಾಡ್ಕೊಳ್ಳೋಣ ಅಂತ. ಸೊ ಫ ಇವಾಗ ಒಂದು ಕುಕ್ಕರ್ಗೆ ಟೊಮೊಟೊ ಮತ್ತು ಮೆಣಸಿನ್ಕಾಯಿನ ಕೂಗು ಒಂದು ಟೂ ಟು ತ್ರೀ ವಿಷಲ್ಸ್ ಆದರೂ ಕೂಗಿಸ್ಕೊಳ್ಳಿ. ಯಾಕಂದರೆ ಟಾಯ್ ಕಾಯಿ ಟೊಮೊಟೊ ಅಲ್ವಾ, ಬೆಂದಿರ ಬೇಯಬೇಕು ತುಂಬ. ಸೊ ಹಾಗಾಗಿ ಒಂದು ಟೂ ಟು ತ್ರೀ ವಿಷಲ್ಸ್ ಕೂಗಿಸ್ಕೊಂಡು ಆಫ್ ಮಾಡ್ಕೊಳ್ಳಿ. ಇವಾಗ ಒಂದು ಜಾರಿಗೆ ತೆಂಗಿನಕಾಯಿನ ಇಟ್ಕೊಂಡು ಅದನ್ನು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದ ಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು ಹಾಕ್ಕೊಂಡು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಇನ್ನೊಂದ್ಸಲಿ ಚೆನ್ನಾಗಿ ರುಬ್ಕೊಬೇಕು. ನೀವು ರುಬ್ಕೊಂಡ್ಮೇಲೆ ಇವಾಗ ಕುಕ್ಕರ್ ವಿಷಲ್ನ ತೆಗೆದು ಟೊಮೊಟೊ ತೆಗೆದು ಆ ಟೊಮೊಟೊ ಮೇಲ್ಗಡೆ ಇರೋ ಸಿಪ್ಪೆನ ತೆಗೆದು ಇಟ್ಕೊಬೇಕು. ತೆಗೆದಿಟ್ಕೊಂಡು ಮೆಣಸಿನ್ಕಾಯಿ ಮತ್ತು ಆ ಟೊಮೊಟೊನ ಈ ಮತ್ತೆ ಇನ್ನೊಂದ್ಸಲಿ ಹಾಕಿ ನೀವು ಕೂಗಿಸ್ಕೊ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡ್ಮೇಲೆ ಇವಾಗ ಟೊಮೊಟೊ ಚಟ್ನಿ ರೆಡಿ ಆಗಿದೆ. ಬಟ್ ಆದರೆ ಇವಾಗ ಟೊಮೊಟೊ ಚಟ್ನಿಗೆ ಒಗ್ಗರಣೆ ಹಾಕಬೇಕು. ಒಂದು ಬಾಣಲಿಗೆ ಆಯಿಲ್ ಹಾಕಿ ಸಾಸಿವೆ ಹಾಕಿ, ಸಾಸಿವೆ ಹಾಕಿದ ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಆ ಕರ್ಬೇವಿನ ಸೊಪ್ಪು ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ ನೀವು ಆನಿಯನ್ನ ಹಾಕ್ಕೊಬೋದು. ಇವಾಗ ನೋಡಿ ಆನಿಯನ್ ಹಾಕ್ಕೊತಾ ಇದ್ದೀವಿ. ಇವಾಗ onion two to three minutes fry ಆದಮೇಲೆ ನೀವು ರುಬ್ಕೊಂಡಿರೋಂಥ ಮಸಾಲ ಚ ಚಟ್ನಿ, ಟೊಮೊಟೊ ಚಟ್ನಿ ರುಬ್ಕೊಂಡಿದ್ರಲ್ಲ ಅದನ್ನು ಸೇವ್ ಮಾಡ್ಕೊಬೋದು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಟೇಸ್ಟಿಗೆ. ಅದನ್ನು ಸೇವ್ ಮಾಡ್ಕೊಂಡು ಚ ಅದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನು ಆಫ್ ಮಾಡ್ಕೊಳ್ಳಿ. ಇದು ಚಪಾತಿಗೆ, ರೊಟ್ಟಿಗೆ, ಪೂರಿಗೆ, ದೋಸೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿತ್ತು ರೆಸಿಪಿ ಅಂತ ಹೇಳಿಬಿಟ್ಟು. ಬಟ್ ಎಲ್ಲದಕ್ಕೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ನೀವು ತಿಂದರೆ. ಇವಾಗ ಕುದ್ ಕುದೀತಿದೆ ಅದು. ಆಫ್ ಮಾಡಾದಮೇಲೆ ನಾವು ನೆಕ್ಸ್ಟ್ ಚಪಾತಿಗೆ ಚಪಾತಿ ಮಾಡಿ ಅದನ್ನು ತಿಂದ್ವಿ, ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. Thank you for watching my video.